ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಈ ಅಮಾವಾಸ್ಯದ ಭವ್ಯ ಪ್ರೋಗ್ರಾಮ ನೆರವೇರ್ತಾ ಇದೆ. ಹಾಗೂ ಇವತ್ತಿನ ಜನಸಂಖ್ಯೆ ಇದನ್ನು ಒಂದು 50,000 ಅನ್ನೋದು ದಾಸ ಪ್ರೋಗ್ರಾಮ್ ನಡೀತಾ ಇದೆ.
2025ನೇ ಇಸ್ವಿಯಲ್ಲಿ, 25ನೇ ಇಸ್ವಿಯಲ್ಲಿ.
ಈ ಪ್ರೋಗ್ರಾಮ್ ಅನ್ನೋದು ಭವ್ಯ ಪ್ರೋಗ್ರಾಮ್ದಿಂದ ನಡೀತಾ ಇದೆ. ಮತ್ತು ಹಾಗೇನದ ದಾಸ ಪ್ರೋಗ್ರಾಮ್ ನಡೀತಾ ಇದೆ.
ಅಭಿಷೇಕ ಎಷ್ಟು ಸಲ ಆಗ್ತದೆ ಬೆಳಗ್ಗೆ?
ಅಭಿಷೇಕ ತ್ರಿಕಾಲ ಪೂಜೆ, ತ್ರಿಕಾಲ 6 ಗಂಟೆ, 11 ಗಂಟೆಗೆ, 5:30 ಸಾಯಂಕಾಲ ತ್ರಿಕಾಲ ಪೂಜೆ ಅನ್ನೋದ ಸಹಕರಿಸ್ತದೆ.
ಹಾಂ, ಎಷ್ಟು ಗಂಟೆ? ಹ್ಞೂ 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 5:30. ಶ್ರಾವಣ ಮಾಸ ಒಂದು ತಿಂಗಳು ಭಜನೆ ನಡೀತಾನೆ?
ಹಾಂ, ಭಜನೆ ರೀ ನಡೀತಾ ಇದೆ.
7 ದಿವಸ ಭಜನೆ ಕಾರ್ಯಕ್ರಮ ಇರ್ತದೆ ರೀ. 7 ದಿವಸ ಸತತವಾಗಿ
7 ದಿವಸ.
ಹೌದು ಹೌದು
24 ತಾಸು ಭಜನೆ ಕಾರ್ಯಕ್ರಮ ಇರ್ತದೆ ಸರ್.
ಯಾರ್ಯಾರು ಬಂದರು ಭಜನೆ ಕಾರ್ಯಕ್ರಮ? ಮುಖ್ಯವಾಗಿ
ಊರು ಸಕ್ತ ಜನ, ಊರು ಸಕ್ತ ಮಂದಿ ಬರ್ತಾರೆ.
ಹೌದು ರೀ,
ಹಾಂ, ನಮ್ಮ ಊರ್ದವ್ರು ಬರ್ತಾರೆ, ಕರಕನಹಳ್ಳಿದವ್ರು ಬರ್ತಾರೆ,
ಊರು ಜನ. ಯಾವ ಊರ್ದು?
ಬರ್ತಾರ.
ಕೋಳ್ಪಳ್ಳಿದವ್ರು ಬರ್ತಾರೆ, ಇಟ್ಟಲ್ಪುರದವ್ರು ಬರ್ತಾರೆ.
ಹಾಂ, ತಮ್ಮ ಹೆಸರೇನು?
ಇದ್ರದಿಂದ ಪಂಚಾಯತ್ ಸ್ವಾಮಿ.
ಪ್ರಸನ್ನ ಕುಮಾರ್ ಚಂದ್ರ.
ಪಂಚಾಕ್ಷರ ಮುನೀಶ್ವರನ್ ಪಂಚಸೂತ್ರ ಕೃತ ಒಂದೇ ಪಂಚಾಚಾರ್ಯ ಜಗದ್ಗುರು.
ಜೋರಾಗಿ.
ಈ ಯಾವ ಚಾಂಗ್ಲೇರ ಆರಾಧ್ಯ ದೈವ ಇರತಕ್ಕಂಥ ವೀರಭದ್ರ ಸ್ವಾಮಿಯಲ್ಲಿ ಅನೇಕ ಜನಗಳು ಬರ್ತಾ ಇದ್ದಾರೆ. ಆದರೆ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಜನಗಳು ಭಕ್ತರು ಬರೋದು ಹೆಚ್ಚಿಗೆ ಇಲ್ಲಿಗೆ. ಆ ಯಾವ ಸ್ವಾಮಿ ಈ ಶ್ರಾವಣ ಮಾಸ ಅಂತಂದರೆ ಪವಿತ್ರವಾಗಿರ್ತಕ್ಕಂಥ ಮಾಸ ಅಂತಕ್ಕಂಥದ್ದು, ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಶಿವನ ಆರಾಧನೆಗಾಗಿ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಅದೇ ಪ್ರಕಾರವಾಗಿ ಇಲ್ಲಿ ಅನಂತ ಜನಗಳು ಬರ್ತಾ ಇದ್ದಾರೆ. ಇಲ್ಲಿ ಬಂದು ಏನದ ದೇವರಿಗೆ ಹರಕೆಗಳನ್ನು ಮಾಡ್ತಾ ಇದ್ದಾರೆ, ಹರಕೆಗಳನ್ನು ಮುಟ್ಟಿಸ್ತಾ ಇದ್ದಾರೆ, ಬಿಡ್ತಾ ಇದ್ದಾರೆ, ಕುಣಿತಾ ಇದ್ದಾರೆ. ಈ ಪ್ರಕಾರವಾಗಿ ಇಲ್ಲಿ ಅನಂತ ಕಾರ್ಯಗಳು ಆಗಿದ್ದಾವೆ. ಸಮಾಜಕ್ಕಾಗಿ, ಸಮಾಜದ ಸೇವೆಗಾಗಿ ಅನಂತ ಕಟ್ಟಡಗಳನ್ನು ಮಾಡಿದ್ದಾರೆ.
ಇದು ಏನು, ಇದು ಮಹತ್ವ ಯಾವಾಗ?
ಆಗ ಇದು ಈ ಯಾವ ವೀರಭದ್ರ ಸ್ವಾಮಿ ಏನದ ಭಕ್ತರ ಇಷ್ಟಾರ್ಥವನ್ನು ಪೂರ್ಣ ಮಾಡ್ತಾನೆ ಅಂತ ತಿಳ್ಕೊಂಡು ಜನ ಬರ್ತಾರೆ.
ಹ್ಞೂ
ಇರ್ಲಿಕ್ಕಂತಂದ್ರೆ ಇಲ್ಲಿ ಯಾರೂ ಬರ್ತಿದ್ದಿಲ್ಲ. ಅವ್ರ ಇಷ್ಟಾರ್ಥವನ್ನು ಅನೇಕ ಜನರು ಅವ್ರ ಇಚ್ಛೆಯನ್ನು ಪೂರ್ಣ ಮಾಡಿಕೊಂಡಿದ್ದಾರೆ.
ಹ್ಞೂ
ಅನೇಕ ಉದಾಹರಣೆಗಳಿವೆ, ಅನಂತ ಅನಂತ ಪವಾಡಗಳು ಇವೆ. ಅದರ ಸಲುವಾಗಿ ನಾವು ಏನದ ಈ ಮಂದಿರದ ಗುರುಗಳಾಗಿರ್ತಕ್ಕಂಥವ್ರು, ಮಂದಿರದ ಪೀಠಾಧ್ಯಕ್ಷರಾಗಿರ್ತಕ್ಕಂಥವ್ರು ನಾವು. ಏನದ
ಈ ಮಂದಿರದ ಇತಿಹಾಸ ಏನು, ಹ್ಯಾಂಗೆ ಸ್ಥಾಪನೆ ಆಯಿತು ಅಂತೇಳಿ?
ಮಂದಿರದ ಇದು ಮೊದಲ ಇದು ದೇವಿ ಗುಡಿ, ಇದು ದೇವಿ ಗುಡಿ, ವೀರಭದ್ರದೇವರ ಗುಡಿ ಅಲ್ಲ ಇದು.
ಹ್ಞೂ ಹ್ಞೂ
ಇಲ್ಲಿ ದೇವಿ ಏನದ ಸಂಗ್ರಾಮ್ ಖಾನ್ ಅನ್ನತಕ್ಕಂಥ ಒಬ್ಬ ಸೇವಾದಾರಿ ಇದ್ದ, ನಮ್ಮ ಹಿಂದಿನ ಗುರುಗಳ ಸೇವಾದಾರಿ ಅವ ಸಂಗ್ರಾಮ ಅಂತಕ್ಕಂಥವನು. ಅವರು ಅವನಿಗೆ ಉಪದೇಶ ಮಾಡಿ ದೇವಗಿರಿಗೆ ಕಳಿಸಿಕೊಟ್ಟಿದ್ರು, ಅಲ್ಲಿ ನೀನು ಜಪ ತಪ ಅನುಷ್ಠಾನ ಮಾಡು ಅಂತ ತಿಳ್ಕೊಂಡು.
ಹ್ಞೂ ಹ್ಞೂ
ಆವಾಗ ಅವನು ಜಪ ತಪ ಅನುಷ್ಠಾನ ಮಾಡಿ ದೇವಿಯನ್ನು ಪ್ರತ್ಯಕ್ಷ ಮಾಡಿಕೊಂಡ.
ಹ್ಞೂ
ಆವಾಗ ಆ ದೇವಿ ಒಂದು ದಿವಸ ಸ್ವಪ್ನದೊಳಗೆ ಬಂದು ಏನು ಹೇಳಿದ್ಲು, ಏನದ ನನ್ನ ಪತಿ ನನ್ನ ಸಮೀಪಕ್ಕೆ ಇರ್ಬೇಕಂತಾನ, ಅದಕ್ಕೆ ಅವನು ತಂದು ನೀನು ಸ್ಥಾಪನಾ ಮಾಡಿಸು ವಿಧಿವತ್ತವಾಗಿ ನಿನ್ನ ಗುರುಗಳ ಕಡೆಯಿಂದ ಅಂತ ತಿಳ್ಕೊಂಡು ಸ್ವಪ್ನದೊಳಗೆ ಹೇಳಿದ ಕೂಡಲೇ ಅವನು ನಿನ್ನ ಗಂಡ ಅಂದ್ರೆ ಎಂಥವಿದ್ದಾನೆ, ಯಾರವ, ಎಲ್ಲಿಂದ ತರಲಿ ಅದು ತಿಳ್ಕೊಂಡು ವಿಚಾರದೊಳಗೆ ಇದ್ದಾಗ ಒಬ್ಬ ಜಂಗಮ ಸ್ವಪ್ನದೊಳಗೆ ಬಂದು, ಅಂದರೆ ವೀರಭದ್ರ ಸ್ವಾಮಿಯೇ ಸ್ವಪ್ನದೊಳಗೆ ಜಂಗಮ ರೂಪವನ್ನು ತೊಟ್ಕೊಂಡು ಬಂದು, ನಾನು ಇಲ್ಲಿ ಇದ್ದೀನಿ ಇಲ್ಲಿ ಊರೊಳಗೆ, ನನ್ನನ್ನು ನೇಗಿಲಿಗೆ ಕಟ್ಟಿ ಹೊಡಿತಾ ಇದ್ದಾನೆ ಒಕ್ಕಲಿಗೆ.
ಹ್ಞೂ
ಆ ಯಾವ ನೇಗಿಲಿಗೆ ಕಟ್ಟಿ ಹೊಡಿತಾನಲ್ಲ ಅದನ್ನು ದಿನಾಲು ಸಂಜೆ ಕೆನಿತಿ ಅವನು ಹೊಡೆದು ಅಲ್ಲಿ ಒಗೆದು ಹೋಗ್ತಿದ್ದ, ಮತ್ತು ಅದು ತನ್ನ ಮೊದಲಿನ ಜಾಗಕ್ಕೆ ಹೋಗ್ಬಿಡ್ತಿತ್ತು.
ಆಯ್ತಾ.
ಈ ಪ್ರಕಾರ ಅವಂಗ ಅದು ಮೂಢ ಮನುಷ್ಯ, ಅವ್ನಿಗೆ ಗೊತ್ತಾಗಿಲ್ಲ ಅದು. ಯಾವಾಗ ಸ್ವಪ್ನದೊಳಗೆ ಸಂಗ್ರಾಮನಿಗೆ ಬಂದು ಹೇಳಿದಾಗ ಅವನು ಹುಡುಕೋತ ಬಂದ, ಎಲ್ಲಿದ್ದಾನ ಅಂತ ಹೇಳಿದ. ಆವಾಗ ಆ ಹೊಲ ಮಾಡ್ತಕ್ಕಂಥ ಒಕ್ಕಲಿಗ ಏನಂತ ಹೇಳ್ತಾ ಇದ್ದಾನೆ, ಅವನ ಹೆಸರು ಸಿದ್ದಪ್ಪ. ಅವನು ಸಿದ್ದಪ್ಪ ಅಂತಕ್ಕಂಥವ್ನು ಹೇಳ್ತಾನೆ, ಇಲ್ಲಿ ಯಾಕೆ ಬಂದಿರಿ ಅಂತ. ಹಿಂಗಪ್ಪ ನಾನು ಸ್ವಪ್ನದೊಳಗೆ ಹಿಂಗೆ ಬಂದದಂದ್ರೆ ಆವಾಗ ಅವ್ನಿಗೆ ಅರಿವು ಆಗ್ಯದ, ನಾ ದಿನ ಇಲ್ಲಿ ತಂದು ಒಗಿತೀನಿ, ಅದು ಅಲ್ಲಿ ಹೋಗಿರ್ತದ ಅಂತ ತಿಳ್ಕೊಂಡು ಹೇಳಿ ಇದೇ ವೀರಭದ್ರ ಸ್ವಾಮಿ ಅಂತ ತಿಳ್ಕೊಂಡು ಅದನ್ನು ತೊಗೊಂಡು ಬಂದು ಈ ದೇವಿ ಏನು ಹೇಳಿರ್ತಾಳೆ, ನನ್ನ ಕಿತ್ತು ತೆಗೆದು ಅವರನ್ನು ಸ್ಥಾಪನೆ ಮಾಡಿದ್ರೆ ನಾ ದೇವಗಿರಿ ಒಳಗೆ ಇರ್ತೀನಿ ಅಂತ ತಿಳ್ಕೊಂಡು ಆಕಿ ಸ್ವಪ್ನದೊಳಗೆ ಹೇಳಿದ ಪ್ರಕಾರ ಈ ಯಾವ ದೇವಿ ಮೂರ್ತಿಯನ್ನು ತೆಗೆದು ಅಲ್ಲಿ ಮೇಲೆ ಇಟ್ಟಿದ್ದಾರೆ. ಇನ್ನೂ ಆದರೂ ಅದ ಅಲ್ಲಿ ಮೇಲೆ ಏನದು ಮುಂದೆ ಆ ವೀರಭದ್ರ ಸ್ವಾಮಿಯನ್ನು ಇಲ್ಲಿ ಸ್ಥಾಪನೆ ಮಾಡಿದರು. ಅಂದಿನಿಂದ ಇಂದಿನವರೆಗೆ ಏನದು ವೈಭವದಿಂದ ಏನದ ಎಲ್ಲವೂ ಕಾರ್ಯಕ್ರಮಗಳು ನಡ್ಕೋತ ಬಂದಿದ್ದಾವೆ. ಜನರಿಗೆ ಇಷ್ಟಾರ್ಥ ಪೂರ್ಣ ಹಾಕೋತ ಬಂದದ. ಅದಕ್ಕೆ ಎಲ್ಲ ದೇವತೆಗಳು ಯಾರ ಜನಗಳು ಶ್ರದ್ಧಾ ಭಕ್ತಿ ವಿಶ್ವಾಸದಿಂದ ಇಲ್ಲಿ ಬಂದು ಆ ಯಾವ ವೀರಭದ್ರ ಸ್ವಾಮಿಗೆ ನಡೀತಾ ಇದ್ದಾರೆ. ಇದಕ್ಕೆ ಮೊದಲ ವೀರಭದ್ರಪುರ ಅಂತ ಹೆಸರು ನಮ್ಮಲ್ಲಿ ಕಾಗದಗಳ ನಮ್ಮ ಮಠದೊಳಗೆ ಆ ವೀರಭದ್ರಪುರ ಅಂತಕ್ಕಂಥ ಹೆಸರಿತ್ತು. ಮುಂದೆ ಕಾಲಾನುಕಾಲದಲ್ಲಿ ಮಹಾರಾಷ್ಟ್ರದ ಕೆಲವು ಜನ ಬಂದು ಇಲ್ಲಿ ವಾಸವಾದರು. ಅವರು ಅಂತಿದ್ರು ಏನದ ಚಾಂಗ್ಲಾ ಏರಿಯಾ, ಚಾಂಗ್ಲಾ ಏರಿಯಾ ಅಂದರೆ ಮರಾಠಿ ಒಳಗೆ ಚಾಂಗ್ಲಾ ಏರಿಯಾ ಅಂತಂದರೆ ಒಳ್ಳೆಯ ಸ್ಥಾನ, ಒಳ್ಳೆಯ ಜಾಗ ಅಂತ ತಿಳ್ಕೊಂಡು ಅದನ್ನ ಕೇಳಿ ಜನಗಳಿಗೆ ಏನೈತಿ ಚಾಂಗ್ಲಾ ಏರಿಯಾ ಚಾಂಗ್ಲಾ ಏರಿಯಾ ಅನ್ಕೋತ ಏನದ ಚಾಂಗ್ಲಾ ಏರಿಯಾ ಅಂತ ಊರ ಹೆಸರಾತು.
ಚಂದ ಚಾಂಗ್ಲೇರ್ ಆಯ್ತು ಅದು ಮುಂದೆ.
ವೀರಭದ್ರಪುರ ಹೋಯ್ತು, ಚಾಂಗ್ಲೇರಿ ಅಂತ ಆಯಿತು. ಅಂದಿನಿಂದ ಇಂದಿನವರೆಗೆ ಇಲ್ಲಿ ಏನದ ನಾವು ಏನೇ ಕಾರ್ಯಕ್ರಮಗಳಾದರೂ ಸಹಿತ ನಮ್ಮ ಅಧ್ಯಕ್ಷತೆಯೊಳಗೆ ಕಾರ್ಯಕ್ರಮಗಳು ನಡೀತಾವ, ನಡ್ಕೋತ ಬಂದಾವ. ಈ ಮೊನ್ನೆ ಬೆಲ್ದಾಳಿ ಅವರು ಏನದೆ ಎಷ್ಟೋ ಜನ MLAಗಳು MPಗಳು ಬರ್ತಾರೆ, ಎಷ್ಟೋ ಕಟ್ಟಡಗಳನ್ನು ಮಾಡಿದ್ದಾರೆ ಅವರು. ಆದರೆ ಮೊನ್ನೆ ಈ ಒಂದು ಸ್ವಲ್ಪ ದಿನದ ಹಿಂದೆ ಬೆಲ್ದಾಳಿ ಅವರು ಬಂದಿದ್ದರು. 3 ಕೋಟಿ ರೂಪಾಯಿದೊಂದು ಕಟ್ಟಡ ಮಾಡಿದ್ದಾರೆ ಈಗ ಅವರು.
ಹಾಂ,
ಇಲ್ಲಿ ಮೇಲೆ ಜನರ ಸಲುವಾಗಿ ಮಾಡಿದ್ದಾರೆ.
MLA Beldali ಅವರು. ಹಾಂ,
3 ಕೋಟಿ ರೂಪಾಯಿ ಕೆಲಸ ಮಾಡಿದ್ದಾರೆ. ಮೊನ್ನೆ ಈಗ ಒಂದು 15 ದಿನದ ಹಿಂದೆ ನಾವೇ ಉದ್ಘಾಟನೆ ಮಾಡಿದ್ವಿ ಅದನ್ನು. ಈ ಶಂಕುಸ್ಥಾಪನೆ ಇಲ್ಲ, ಹಂಗೆ ಏನೈತಿ ಮುಂದೆ ಏನದ ಮತ್ತು
ಶಂಕುಸ್ಥಾಪನೆ ಮಾಡಿರಿ ಅದಕ್ಕೆ ಬಿಲ್ಡಿಂಗಿಗೆ. ಅದು ಹೊಸದೇ. ಹಾಂ,
ಲೋಕಾರ್ಪಣೆ.
ಇಲ್ಲಿ ಲೋಕಾರ್ಪಣೆಗಾಗಿ ಏನದು ಇಲ್ಲೊಂದು ಮತ್ತೊಂದು ಕಟ್ಟಡ ಮಾಡುವುದರಿಂದ ವಾಗ್ದಾನವನ್ನು ಹೊಸದೊಂದು ಯಾತ್ರಿ ಭವನ ಅಂತ ತಿಳ್ಕೊಂಡು ಏನೈತಿ ಮಾಡೋರಿದ್ದಾರೆ.
ಹೊಸದು, ಹೊಸ ಯಾತ್ರಿ ಭವನಕ್ಕಾಗಿ. ಹ್ಞೂ
ಅದಕ್ಕೆ ಏನೈತಿ ಅವ್ರು ಮೊನ್ನೆ ವಾಗ್ದಾನ ಮಾಡ್ಯಾರ, ನಾ ಮಾಡಿಸ್ತೀನಿ ಅಂತ ತಿಳ್ಕೊಂಡು.
ಆ ಪ್ರಕಾರ ಮುಂದೆ ಅವ್ರು ಮಾಡಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಮುಂದಾಗತ್ತೆ, ಅವ್ರು ಮಾಡ್ತಾ ಇದ್ದಾರೆ.
ಶಂಕುಸ್ಥಾಪನೆ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ವಾಗ್ದಾನ ಮಾಡ್ಯಾರ. ನನ್ನ
ಇದು ಮೂಲ ಇತಿಹಾಸ.
ತಮ್ಮ ಹೆಸರು?
ನಮ್ಮ ಹೆಸರು ಗುರ್ಲಿಂಗ ಶಿವಾಚಾರ್ಯರು, ಚಾಂಗ್ಲೇರ ಚಿಟಗುಪ್ಪ. ಚಿಟಗುಪ್ಪದೊಳಗೂ ಮಠ ಅದ, ಚಾಂಗ್ಲೇರದೊಳಗೂ ನಾವು ಇರ್ತೀವಿ. ಇಲ್ಲಿ ಮಠ ಅದ ನಮ್ಮದು. ಈ ದೇವಸ್ಥಾನ
ದೇವಿದೇವಿ ಬಹಳಷ್ಟು ನಮ್ಮನಾರ ದೇವಿ ಅಂದ್ರೆ ಯಾವ ದೇವಿ ಗುಡಿ ಇತ್ತು?
ಇನ್ನು ಅಲ್ಲಿ ದುರ್ಗಾದೇವಿ, ಈ ದೇವಗಿರಿ ಒಳಗೆ ದುರ್ಗಾದೇವಿ ಅಂತ ಇಂದಿಗಾದ್ರೂ ಅದ, ಅಲ್ಲಿ ಪ್ರಸಿದ್ಧ ಅದ.
ನವದುರ್ಗಿ ಅಂತಾರಲ್ಲ, 9 ದುರ್ಗಿಯರು.
ಆ ದುರ್ಗಾದೇವಿನೇ ಸ್ವಪ್ನದೊಳಗೆ ಬಂದು ಹೇಳಿದ ಮಾತು.
ಹೇಳಿ.
ನಾವು ಇನ್ನೂರು ಇದ್ದೇವೆ ರೀ ಪ್ರಾಪರ್ ಚಾಂಗ್ಲೇರ.
ಹಾಂ ಹಾಂ ಎಷ್ಟು ದಿವಸ ಆಯ್ತು ಸೇವಾ ಮಾಡ್ತೀರಿ ಇಲ್ಲಿ ಮಂದಿರಕ್ಕೆ ಬಂದು?
ನಾವು 20 ವರ್ಷ ಐತ್ರಿ.
20 ವರ್ಷ. ತಮ್ಮ ಹೆಸರು?
ನರೇಶ್ ತೊಣಕಿ.
ತಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಸರ್.
ಎಷ್ಟು ವರ್ಷ ಆಯ್ತು ಬರ್ತೀರಿ?
ನಾವು 40 ವರ್ಷ ಬರ್ತೀವಿ ಸರ್.
ಹಾಂ, ಸಣ್ಣ ಹಿಡಿದು ಬರ್ತೀರಿ.
ಸಣ್ಣ ಹಿಡಿದು ಬರ್ತೀವಿ ಸರ್. 40 ವರ್ಷ, 40 ವರ್ಷ.
ಏನರ ಪವಾಡ ಆಗ್ಯದ ನಿಮ್ಮ ಜೊತೆ?
ಎಲ್ಲ ಚೆನ್ನಾಗಿ.
ಅಚ್ಚಾ, ನಿಮ್ದು ರೀ?
ಬಸವರಾಜ್ ವಕ್ತಾಳ್ ಅಂತೇಳಿ ನೆಣವಾಡಿ. ನಾ 20 ವರ್ಷದಿಂದ ಬರ್ತೇನೆ.
ಹಾಂ, ಏನು ಚಮತ್ಕಾರ ಆಗ್ಯದ ನಿಮ್ಮ ಜೀವನದಲ್ಲಿ?
ಹಾಂ, ಬಿಲ್ಕುಲ್. ಎಲ್ಲ ನಾವು ಇವತ್ತು ಎಲ್ಲಿ ಭೀ ದೇವ್ ಅಂದ್ರೆ ಇರ್ಬತ್ತವ್ರು ದೇವ್.
ಏನಾಗ್ಯದ? ಹಾಂ
ಆ ದೇವ್ರದ್ದು ಎಷ್ಟು ವರ್ಣನೆ ಮಾಡ್ರಿ ಕಮ್ಮದ.
ಹಾಂ
ನಮ್ಮ ಮ್ಯಾಗ ಅಪಾರ ಅವ್ರದ್ದು ಭಕ್ತಿ ಅದ.
ಹಾಂ,
ನಮ್ಗೆ ಅದೇ ಥರ ನಡ್ಸ್ಕೊಂಡು ಭೀ ನಡ್ದಾರ ಇವರು.
ಅಚ್ಚಾ.
ದಿನನಿತ್ಯ ದಾಸೋಹ ನಡೀತದೆ ರೀ. ಇವತ್ತೇನಪ್ಪ ಅಂದ್ರೆ ಬೆಳಗ್ಗೆ 5 ಗಂಟೆಲಿ ದಾಸೋಹ ಚಾಲು ಆಗ್ಯದ.
ಶ್ರಾವಣ ಅಮಾವಾಸ್ಯೆ
ಶ್ರಾವಣ ಅಮಾಸೆ ನಿಮಿತ್ತ ಮುಂಜಾನೆ 5 ಗಂಟೆಲಿ ದಾಸೋಹ ಚಾಲು ಆಗ್ಯದ. ಕಂಟಿನ್ಯೂ ನಿರಂತರ ದಾಸೋಹ ಇರ್ತದ. ಫುಲ್ ಪಬ್ಲಿಕ್ ಅದ ರೀ ಇವತ್ತು.
ಎಷ್ಟು ಜನಸಂಖ್ಯೆ ಬರ್ತದ ಇದು ಶ್ರಾವಣ ಸಮಾಪ್ತಿ?
ಜನಸಂಖ್ಯೆ ಸಮಾಪ್ತಿ ಮ್ಯಾಕ್ಸಿಮಮ್ ಇಲ್ಲಾಂದ್ರೆ 1 ಲಕ್ಷ ಜನ ಬರ್ಬೋದು ರೀ.
ಹ್ಞೂ ಹ್ಞೂ
ಈ 30 ಕ್ವಿಂಟಲ್ ಅಕ್ಕಿ ಹೋಗ್ತದೆ ರೀ. 5 ಕಡೆ ಹುಗ್ಗಿ ಮಾಡಿದೇವಿ, ಸಾಂಬಾರು ಎಲ್ಲ ಒಳ್ಳೆ ರೀತಿಯಲ್ಲಿ.
ಹ್ಞೂ ಹ್ಞೂ
ಎಲ್ಲ ಭಕ್ತಾದಿಗಳು ಭಾಳ ಬರ್ತಾರೆ. ಭಕ್ತಾದಿಗಳು ಏನಪ್ಪ ಅಂದ್ರೆ ಈ ದೇವಸ್ಥಾನಗಳ ಈ ಶೆಡ್ಡಿಗೆ ಏನಪ್ಪ ಅಂದ್ರೆ ಅನ್ನ ದಾಸೋಹ ಮಾಡೋ ಭಕ್ತಾದಿಗಳು ಶೆಡ್ ನಿರ್ಮಾಣ ಮಾಡ್ರ.
ಈಗ ಸರ್ಕಾರಕ್ಕೆ 1 ಕೋಟಿ ರೂಪಾಯಿ ಗಲ್ಲನೆ ಜಮಾ ಸಂಗ್ರಹ ಆಗ್ತದ.
ಹಾಂ,
ಅದಕ್ಕೆ ಆ ಹಣದಲ್ಲಿ ಮತ್ತೆ ತಿರುಗಿ ಬಜೆಟ್ ಡೆವಲಪ್ಮೆಂಟ್ ಸಲುವಾಗಿ ಬರ್ತದ. ಇದು ಗೌರ್ಮೆಂಟ್ ಏನೂ ಬರಲ್ಲ, ಬಂದಿಲ್ಲ.
ಗೌರ್ಮೆಂಟ್ ಬಜೆಟ್ ಅಂತೂ ಇಲ್ಲಿ ಯಾವುದು ಬಂದಿಲ್ಲ ಸರ್, ಬಂದಿಲ್ಲ.
ಮತ್ತು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳ್ ಶಾಸಕರದಾವ ಗಮನಕ್ಕೆ ತಂದಿದ್ರಾ?
ಅವ್ರು ತಂದಾರ.
ಅವ್ರು ತಂದಿದ್ದು ಅವ್ರು.
AC ಅವ್ರು ಇದ್ದಾರೆ ಬಸವ ಕಲ್ಯಾಣ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದಿರಿ, ಇದಕ್ಕೆ ಏನೇನು ಮಾಡ್ಬೇಕು ಡೆವಲಪ್ಮೆಂಟ್ ಅಂತ.
ಹಾಂ ರೀ ಸರ್, ಹಾಂ ಅದೆಲ್ಲ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೇವೆ ಆಲ್ರೆಡಿ. ಈಶ್ವರ ಖಂಡ್ರೆ ಸಾಹೇಬ್ರು ಬಂದರು, ಅವ್ರು ಎಸ್ಟಿಮೇಟ್ ರೋಡಿಂದ ಅದ್ರ ಬಗ್ಗೆ ಎಲ್ಲ ಕೊಟ್ಟಿದ್ದು, ದೇವಸ್ಥಾನ ಡೆವಲಪ್ಮೆಂಟ್ ಮಾಡ್ಬೇಕು.
ಡಿ.ವಿ. ಸದಾನಂದ ಗೌಡಿದ್ದಾಗ ಒಂದು ಮನವಿ ಕೊಟ್ಟಿದ್ದೇವು. ಅದಕ್ಕೆ 50 ಸ್ನಾನಗೃಹಗಳು, 50 ಶೌಚಾಲಯಗಳು, ಸುಮಾರು 5,000 ರಿಂದ 10,000 ಜನ ಕೂಡ್ತಕ್ಕಂಥ ಸಭಾ ಮಂಟಪ ಇರಬೇಕು ಅಂತ ಒಂದು ಮನವಿ ಕೊಟ್ಟಿದ್ದದ ಹಿಂದೆ.
ಹಾಂ ರೀ, ಹಾಂ ಅದು ನಂಗೆ ಗೊತ್ತಿಲ್ಲ ಸರ್.
ಸಭಾ ಮಂಟಪ
ಅದು ಆಗಿಲ್ಲಲ್ರಿ.
ಗೊತ್ತಿಲ್ಲ.
ಈಗ ನಾವು ಯಾರು ಗೊತ್ತಿಲ್ಲ ನೋಡಿ, ಈಗ ನೀವು ಹೇಳ್ತಾರೆ ಗೊತ್ತಾಗ್ಲತ್ತದ ನಮ್ಗದು.
ಅದು ಆ ಲೆಟರ್ ಕೊಟ್ಟ ಮೇಲೆ ಇವರಿಗೆ 25 ಜನರಿಗೆ ಸ್ಯಾಲ್ರಿ ಆಗ್ತಿದ್ದಿಲ್ಲ, 800, 600, 700 ಇತ್ತು.
ಅದು ಇದು ಆಗ್ಯದ.
ಅದು ಕೊಟ್ಟ ಮೇಲೆ ಡಿ.ವಿ.
ಹಾಂ
ಸದಾನಂದ ಕೊಟ್ಟ ಮೇಲೆ ಅದು ಕ್ರಮಕ್ಕೆ ಕೈಗೊಳ್ರಿ ಅಂತಂದಾಗಿ ಅದು 4,000, 5,000, 8,000 ಬರ್ಲತ್ತದ ಪೇಮೆಂಟ್.
ಹ್ಞೂ
ಆಗ ಕೆಲ 1,000ಕ್ಕಿಂತ ಒಳಗೆ ಐತೆಲ್ಲ 25 ಜನರಿಗೆ 800, 500, 400.
ಹ್ಞೂ ಆಯ್ತು.
ಅದು ಕೊಟ್ಟ ಮೇಲೆ ಅದು ಸ್ಯಾಲ್ರಿ ಹೆಚ್ಚಾಗ್ಯದ.
ಶಾಲೆ
ಹಾಂ, ಈ ಮತ್ತೆ ಪುನಃ ಗಮನಕ್ಕೆ ತರ್ತೀರ ನೀವು ಸರ್ಕಾರ?
ಇಲ್ಲ, ಪೂರ್ತಿ ಸ್ಯಾಲ್ರಿ ಆಗ್ಯದ, ಪರ್ಮನೆಂಟ್ ಆಗ್ಯದ.
ಸ್ಯಾಲ್ರಿ ಕರೆಕ್ಟ್ ಪರ್ಮನೆಂಟ್ ಆಗ್ಯದ.
ಸ್ಯಾಲ್ರಿ ಎಲ್ಲ ಸ್ಯಾಲ್ರಿ ಚಂದ ಅದ ರೀ. ಹಂಗೆ ಇಲ್ಲ ಆಗ್ಲತ್ತ ರೀ, ಅದು ಸ್ಕೇಲ್ ಎಲ್ಲ ಆಗ್ಲತ್ತ ಮಂತ್ಲಿ
ಹೆಚ್ಚಾಗಬೇಕಲ್ಲ ಇನ್ನು. ಅಲ್ಲ,
ಸ್ಕೇಲ್ ಕಂಪಲ್ಸರಿ ವರ್ಷ ವರ್ಷ ಸ್ಕೇಲ್ ಹೆಚ್ಚಾಗ್ತದ.
ಮಂತ್ಲಿ ಹಂಗೆ.
ತಮ್ಮ ಹೆಸರು?
ವೀರಾರೆಡ್ಡಿ.
ತಮ್ಮ ಹೆಸರು?
ನರೇಶ್.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. Only special for ladies.
ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ.
ಅಂಗಡಿ.
ಅಂಗಡಿ. ಇದು ಅಂದ್ರೆ ನಮ್ಮ ಮಗಳು, ನಮ್ಮ ಸೊಸೆ.
ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.